ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಊರಿಗೆ ಹೊಂಟೀನಿ. ಗಣೇಶ ಹಬ್ಬ ಇರೋದ್ರಿಂದ ಹೀಗಾಗಿ ವಿಡಿಯೋಸ್ ಮುಂದೆ ಬರ್ತಾವೆ ನಿಮ್ಗೆ. ಇವತ್ತು ಸಣ್ಣದಾಗಿ ವಿಡಿಯೋ ಮಾಡೀನಿ, ಅದನ್ನು ನೋಡ್ತಾ ಹೋಗ್ರಿ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡ್ರಿ.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ ನೆಹರು ಗ್ರೌಂಡಿಗೆ ಬಂದ್ವಿ. ಒಂದು ಸ್ವಲ್ಪ ಪಟಾಕಿ ಪರ್ಚೇಸ್ ಮಾಡೋದಿತ್ತು, ಹಿಂಗಾಗಿ ಪಟಾಕಿ ಪರ್ಚೇಸ್ ಮಾಡಕ್ಕಂತ. ಇಲ್ಲೆಲ್ಲ ನಿಮ್ಗೆ ಪಟಾಕಿ ಸಿಗ್ತಾವು, ನೋಡ್ಬೋದು ನೀವು ಎಲ್ಲ ಥರ ಪಟಾಕಿ. ಇದು ನೆಹರು ಗ್ರೌಂಡು ನೋಡ್ಬೋದು ನೀವು. ಇಲ್ಲೆಲ್ಲ ಇನ್ನೂ ಸಾಕಷ್ಟು ಶಾಪ್ಗಳನ್ನು ಹಚ್ತಾರ ನೋಡಿ. ಇದೆಲ್ಲ ಇವೆಲ್ಲ ಹೌದು ನೋಡ್ರಿ ಶಾಪ್ಗಳು ಪಟಾಕಿದು. ಪಟಾಕಿ ತಗೊಳಕ್ ನೋಡ್ರಿ ನೆಹರು ಗ್ರೌಂಡಿಗೆ ಬಂದೀವಿ ಫ್ರೆಂಡ್ಸ್. ನನ್ನ ಮಗ ಪಟಾಕಿ ತಗೊಳಕತ್ತಾನ ಇಲ್ಲಿ. ಚಟ್ಪಟ್ಟ ಆ
ಹ್ಞೂ ಆಯ್ತು, ಒಂದೇ ತಗೊಂಡಿಂತೆ. ಚಕ್ರ ಯಾವ ಟೈಪ್ ಅದಾವ?
ಚಕ್ರ ಹರ್ಸಲ್ಲ ಅವನ, ಬೇಡ ಚಕ್ರ.
ಚಕ್ರ ಬ್ಯಾಡ ತಗೋ.
ಇವನ ಕುಡ್ಕಿನ ತಗೊಂಡ್ಬಿಡೋಣ. ಇವ್ ಚಕ್ರ ಹರ್ಸಲ್ ನೀ ಬೇಡ.
ಇವು ಸರ ಬೇಕನ? ಸರ.
ಪಟಾಕಿ ತಗೊಂಡು ಆಮೇಲೆ ಒಂದು ಸ್ವಲ್ಪ ಟಿಫನ್ ಮಾಡೋಣ ಅಂತ ಹೇಳಿ ಟಿಫನ್ ಮಾಡಕ್ಕೆ ಬಂದೀವಿ. ಈಗ ಊರಿಗೆ ಹೋಗಬೇಕು. ಟಿಫನ್ ತಿಂದು ಊರಿಗೆ ಹೋಗ್ತೀವಿ. ಅಲ್ಲಿ ನಿಮ್ಗೆ ಏನೇನಾಯಿತು ಅನ್ನೋದನ್ನು ನಾನು ಸಣ್ಣದಾಗಿ ವಿಡಿಯೋ ಮಾಡೀನಿ, ಅಷ್ಟೊಂದು ದೊಡ್ಡದಾಗಿ ನಾನು ವಿಡಿಯೋ ಹಾಕಿಲ್ಲ ಇವತ್ತು. ನೋಡ್ಬೋದು ನೀವಿಲ್ಲಿ ಸಿಕ್ಕಾಪಟ್ಟೆ ಹೋಗೋ ಮುಂದೆ ಮಳೆ ಬರಾಕತ್ತಿತ್ತು. ಸೈಡೆಲ್ಲ ನಿಮ್ಗೆ ಯಾವ ಥರ ಐತಿ ಹೊಲ ಅನ್ನೋದನ್ನು ತೋರ್ಸಾಕತ್ತೀನಿ. ಯಾರು ಹೊಸದಾಗಿ ನೋಡಾಕತ್ತೀರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಪೂರ್ತಿಯಾಗಿ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ.
ಗಣೇಶನ ಇಟ್ಟು ಆಮೇಲೆ ನಾವು ಮರುದಿನ ಇದು ಹೋಗ್ತಾ ಇರೋದು. ಈಗ ಗಣೇಶನ ನೋಡಕ್ಕಂತೇಳಿ ಅಲ್ಲೇ ಹತ್ತಿರ ಮನೆ ಹತ್ತಿರ ಇರೋವಂಥ ಗಣೇಶನ ನೋಡಕ್ಕಂತ ಹೇಳಿ ಹೊಂಟಿದ್ವಿ.
ಈಗ ಗಣೇಶನ್ ನೋಡಕ್ ಹೊಂಟೇವಿ ಲಕ್ಷ್ಮೇಶ್ವರದಾಗ ಅದೀವಿ. ಈ ಕಡೆ ಹೊಳ್ ಮೋನು. ಇರ್ಲಿ, ಹೋಗ್ಲಿ ಹೋಗ್ಲಿ ನೋಡಿ.
ಅದಕ್ಕೆ ನಾನು ಸಣ್ಣದಾಗಿ ನೋಡ್ರಿ, ನಾ ಎಲ್ಲೆಲ್ಲಿ ಹೋಗಿದ್ದೆ ಅನ್ನೋದನ್ನ ಒಂದು ಐದು ಗಣೇಶನ ಐದಾರು ಗಣೇಶನ ನೋಡ್ಕೊಂಡು ಬಂದ್ವಿ. ಅಲ್ಲಿ ಫೋಟೋ ತೆಗ್ಸಿದ್ವಿ ಇವೆಲ್ಲ. ಗಣೇಶನ ಹಬ್ಬದ ಸಲುವಾಗಿ ನಾನು ಊರಿಗೆ ಬಂದೀನಿ, ಹೀಗಾಗಿ ವಿಡಿಯೋಸ್ನ ಹೊರಗಿನ ವಿಡಿಯೋಸ್ನ ಮಾಡಿಲ್ಲ. ಅಲ್ಲಿ ಹೋಗಿಂದ ನಾನು ಊರಿಗೆ ಹೋಗಿಂದ ನಿಮ್ಗೆ ಶಾಪ್ಗಳ ವಿಡಿಯೋನ ಮಾಡ್ತೀನಿ. ಹೋಲ್ಸೇಲ್ ಶಾಪ್ ಆಯಿತು, ರಿಟೇಲ್ ಶಾಪ್ ಆಯಿತು, ಎಲ್ಲ ಶಾಪದ ವಿಡಿಯೋ ನಿಮ್ಗೆ ಮುಂದೆ ಬರ್ತಾವು. ಈಗ ನಾನು ಸದ್ಯಕ್ಕೆ ಊರಾಗಿಲ್ಲ, ಹೀಗಾಗಿ ಈಗ ಹಬ್ಬಕ್ಕೆ ಬಂದಿರೋದ್ರಿಂದ ಹಬ್ಬದ ವಿಡಿಯೋ ಮಾತ್ರ ನಾನು ಶೇರ್ ಮಾಡೀನಿ. ಇನ್ನೂ ಕೆಲವೊಂದು ಶೇರ್ ಮಾಡೋವದವು, ಅವನು ಖಂಡಿತ ನಾನು ಶೇರ್ ಮಾಡ್ತೀನಿ.
ದೀಪಕ್ ತಡಿ. ಕುಡುಕಿ ಅಂತ ಏನು ಅಷ್ಟು ಅದಕ್ಕಿಲ್ಲ.
ಇಲ್ಲಿ ನಿಂದ್ರ, ಇಲ್ಲಿ ಬಾ, ಇಲ್ಲಿ ಬಾ.
ಈ ಪಟ್ಟನ್ ಬಂದಿದ್ದು.
ಏ ಅನ್ನಲ್ಲ, ಈ ಕಡೆ ಹೊಳ್ಳೆ ಮೋನು. ವಾ ಟೈರ್ ಒಂದು ಐತಲ್ಲ.
ಸಿಂಪಲ್ ಆಗಿ ಈ ಥರ ಹಬ್ಬ ಆಚರಿಸೀವಿ. ಮತ್ತೆ ಭೇಟಿ ಆಗೋಣ ಮುಂದಿನ ವಿಡಿಯೋದಾಗ. ಬಾಯ್ ಬಾಯ್.